ಕರ್ನಾಟಕ ಸ್ವಾಭಿಮಾನಿ ಸಂಘಗಳ ಒಕ್ಕೂಟದ ವತಿಯಿಂದ ಟಿ ದಾಸರಹಳ್ಳಿಯಲ್ಲಿ ದಿನಾಂಕ 9.2.2025 ಶನಿವಾರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕರಾದ A. C. ರಾಜು ಅವರು ಮತ್ತು ನಾರಾಯಣ್ ಕುಮಾರ್ ಇಬ್ಬರ ಹುಟ್ಟುಹಬ್ಬವನ್ನು ಒಕ್ಕೂಟವು ಆಚರಿಸಿತು. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿಯನ್ನು ಸಂಸ್ಥಾಪಕರಾದ A. C. ರಾಜು ಅವರು ವಿತರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಎಲ್ಲಾ ಪದಾಧಿಕಾರಿಗಳ ನಡುವೆ ಕನ್ನಡ ಭಾಷೆ ಎದುರಿಸ್ತಾ ಇರುವ ಸಮಸ್ಯೆಗಳ ಪರಿಹಾರದ ಬಗ್ಗೆ ರಾಜ್ಯಾಧ್ಯಕ್ಷರು A. C. ರಾಜು ಅವರು ಚರ್ಚೆ ಮಾಡಿದರು. ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟವು ದೇಶದ ಯಾವುದೇ ಭಾಗದ ಕನ್ನಡಿಗರ ಹಿತ ಕಾಯಲು ಸಿದ್ಧ ಅಂತ ನುಡಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಮಹಿಳಾ ರಾಜ್ಯಾಧ್ಯಕ್ಷರು ಪೂರ್ಣಿಮಾ, ಸುವರ್ಣ ಕರ್ನಾಟಕ ಕಾರ್ಮಿಕ ರಕ್ಷಣಾ ಪರಿಷತ್ ರಾಜ್ಯಾಧ್ಯಕ್ಷರು ಮೀಶೆ ರಾಮಣ್ಣ, ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹ ಗರ್ಜನೆ ಮತ್ತು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ ಪಿ, ವೀಣಾ ಶಿವರಾಜ್ ಗೌಡ, ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಡಾಕ್ಟರ್ ನಂದಿನಿ ಮಂಜುನಾಥ್, ಕರ್ನಾಟಕ ರಾಜ್ಯ ರೈತ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷರು ನಾರಾಯಣ್ ಕುಮಾರ, ಗಡಿನಾಡು ಕನ್ನಡಿಗರ ವೇದಿಕೆ ರಾಜ್ಯಾಧ್ಯಕ್ಷರು ಸ್ವಪ್ನ, ಸುವರ್ಣ ಕರ್ನಾಟಕ ಕಾರ್ಮಿಕರ ರಕ್ಷಣಾ ಪರಿಷತ್ ರಾಜ್ಯಾಧ್ಯಕ್ಷರು ಶಶಿಕಲಾ, ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಖಜಾಂಚಿ, ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಿ ಹಾಗೂ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರು ಸಾಕೆ ನಾರಾಯಣ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ವಿಡಿಯೋ ಮಾಡಿ ಮೇಡಮ್. ಸರ್ ನಮಸ್ಕಾರ. ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಕಡೆಯಿಂದ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಜನಸೇವೆ ಮಾಡಬೇಕಂತ ಒಂದು ಒಕ್ಕೂಟ ಮಾಡಿದ್ದೀರಾ, ಅನಿಸಿಕೆ ಹೇಳಿ.
ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ವಿಭಿನ್ನವಾಗಿ, ಅಂದರೆ ಬೇರೆಯವರು ವಿಭಿನ್ನವಾಗಿಲ್ಲ ಅಂತಲ್ಲ, ನಾವು ಪ್ರತ್ಯೇಕವಾಗಿ ಏನೋ ಒಂದು ರೀತಿ ಮಾಡಬೇಕು. ಮಹಿಳೆಯರಿರ್ಬೋದು, ಕಾರ್ಮಿಕರಿರ್ಬೋದು, ರೈತರಿರ್ಬೋದು, ರಸ್ತೆ ಬದಿ ವ್ಯಾಪಾರಿಗಳಿರ್ಬೋದು, ಯಾರೇ ಇರ್ಬೋದು, ಅವರಿಗೆ ಎಲ್ಲ ವಿಷಯದಲ್ಲೂ ಸ್ಪಂದಿಸಬೇಕು. ಎಲ್ಲ ರೀತಿಯಲ್ಲಿ ಸರ್ಕಾರದಿಂದ ಏನೇನು ಅನುದಾನಗಳು ಬರಬೇಕು ಅದೆಲ್ಲ ಕೊಡಿಸ್ಬೇಕು. ನಮ್ಮ ಕೈಲಾದ ಒಂದು ಸಹಾಯವನ್ನು ಅವ್ರಿಗೂ ಮಾಡಬೇಕು. ನಮ್ಮ ಒಕ್ಕೂಟದಲ್ಲಿ ಪ್ರತಿಯೊಬ್ಬರೂ ಕೈ ಜೋಡಿಸಿ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಬೇಕಂತ ನಮ್ಮ.
ಸೊ
ಇವತ್ತು ಒಂದು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಅಂತ ಏನು ಒಂದು ಉದಯ ಆಗಿದೆ ಒಂದು 5 ತಿಂಗಳ ಹಿಂದೆ. ನಮ್ಮ ಒಂದು ರಾಜ್ಯದಲ್ಲಿ ಸುಮಾರು ಒಕ್ಕೂಟಗಳು, ಸುಮಾರು ಸಂಘಟನೆಗಳಿದ್ದಾವೆ.
ಅದರಲ್ಲಿ ಕೆಲವೊಂದು ಸಂಘಟನೆಗಳು ಪ್ರಾಮಾಣಿಕವಾಗಿ ಒಂದು ಜನಸೇವೆ, ಸಮಾಜ ಸೇವೆಯನ್ನು ಮಾಡ್ತಾ ತಮ್ಮದೇ ಆದ ಒಂದು ಕ್ಷೇತ್ರದಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ. ಈಗ ಕೆಲವೊಂದು ಸಂಘಟನೆಗಳಲ್ಲಿ ಈಗ ಸಂಘಟನೆಗಳು ಈಗ ಹೇಗಾಗಿದಾವೆ ಅಂದರೆ ಗಲ್ಲಿಗೊಂದು ಗಲ್ಲಿಗೊಂದೊಂದು ಸಂಘಟನೆಗಳಾಗಿರೋದ್ರಿಂದ ಇವತ್ತು ನಾವು ಏನೇ ಒಂದು ಹೋರಾಟ ಮಾಡಿದ್ರು ಅಲ್ಲಿ ನಮಗೆ ಬಲ ಅನ್ನೋದು ಕಡಿಮೆ ಇದೆ, ಜನಬಲ ಕಡಿಮೆ ಇದೆ. ಆ ಸಂಘಟನೆಯಲ್ಲಿ ಈ ಒಂದು ಹೋರಾಟಕ್ಕೆ ಹೋಗ್ತೀವಿ ಅಂದರೆ ಒಂದು 10 ಜನ ಸಂಘಟನೆಗೆ ಬರೋದಿಲ್ಲ. ಅಂಥ ಒಂದು ಸನ್ನಿವೇಶನ ನಮ್ಮ ರಾಜಕೀಯ ಪ್ರತಿನಿಧಿಗಳು ತಗೊಂಬಂದ್ಬಿಟ್ಟಿದ್ದಾರೆ. ಇವತ್ತು ಒಂದು ಹೋರಾಟ ಮಾಡ್ತಾ ಇದ್ದೀವಿ, ನಿಮ್ಮ ಒಂದು ಭವಿಷ್ಯಕ್ಕೆ ನಾವು ಒಂದು ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ ನನಗೆ ಎಷ್ಟು ದುಡ್ಡು ಕೊಡ್ತೀವಿ ಅಂತ ಕೇಳೋಂಥ ಒಂದು ಕಾಲ ಈಗ ನಮ್ಮ ಒಂದು ಕಣ್ಮುಂದೆ ಇದೆ. ಹಾಗಾಗಿ ಇವತ್ತು ಸಂಘಟನೆಗಳ ಬೆಳವಣಿಗೆ, ಸಂಘಟನೆಗಳಿಲ್ಲ ಅಂದರೆ ಹೋರಾಟಗಳು ಯಾವ ಮಟ್ಟಕ್ಕಿರ್ತವೆ ಅನ್ನೋದನ್ನು ನೀವೆಲ್ಲ ನೋಡ್ತಾ ಇದ್ದೀರಾ. ಇದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ಇವತ್ತು ಏಕೆ ಈ ಒಂದು ಪ್ರಾಮಾಣಿಕವಾಗಿ ಏನು ಸಂಘಟನೆಗಳಿದ್ದಾವೆ, ಆ ಪ್ರಾಮಾಣಿಕ ಸಂಘಟನೆಗಳು, ಪ್ರಾಮಾಣಿಕ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಾಭಿಮಾನಿ, ನಮ್ಮ ಒಂದು ಕನ್ನಡ ಕರ್ನಾಟಕ ಅನ್ನೋ ಒಂದು ಸ್ವಾಭಿಮಾನ ಅಂತ ಇರುವಂಥ ಸಂಘಟನೆಗಳು ಏನಿದ್ದಾವೆ, ಆ ಒಂದು ಸಂಘಟನೆಗಳೆಲ್ಲ ಸೇರಿ ಒಂದು ಒಕ್ಕೂಟನ ಒಂದು ಸ್ಥಾಪನೆ ಮಾಡಿ ಆ ಒಕ್ಕೂಟದ ಮೂಲಕ ಇಡೀ ನಮ್ಮ ರಾಜ್ಯದಲ್ಲಿ ಏನೆಲ್ಲ ಒಂದು ಸಮಸ್ಯೆಗಳಿದೆ ಅದನ್ನು ನಾವು ಸ್ವಾಭಿಮಾನದಿಂದ, ಆ ಸ್ವಾಭಿಮಾನನೇ ಹೆಸರಲ್ಲಿರೋದ್ರಿಂದ ಆ ಸ್ವಾಭಿಮಾನದಿಂದ ನಾವು ಯಾವುದೇ ಒಂದು ಪ್ರತಿಫಲ ಅಪೇಕ್ಷೆ ಇಲ್ಲದೆ ಒಂದು ಸಮಾಜಕ್ಕೆ ನಾವು ಏನಾದ್ರು ಒಂದು ಕೊಡುಗೆ ಕೊಡಬೇಕು. ಆ ಕೊಡುಗೆ ಮೂಲಕ ಬೇರೆ ಎಲ್ಲರೂ ಆ ಒಂದು ನಾವು ಮಾಡೋಂಥ ಒಂದು ಕೆಲಸಗಳನ್ನ ನೋಡಿ ಪ್ರೇರಣೆ ಆಗಿ ಅವರೂ ಸಹ ಸ್ವಯಂ ಪ್ರೇರಿತವಾಗಿ ನಾವು ಈ ಥರ ಒಂದು ಕೆಲಸ ಮಾಡೋಣ, ನಾವು ಬದಲಾವಣೆ ಆಗೋಣ ಅನ್ನೋ ಒಂದು ಮಟ್ಟದಲ್ಲಿ ಅವರ ಭಾವನೆಗಳು ಬದಲಾಗಬೇಕು ಅನ್ನೋ ರೀತಿ ನಿಟ್ಟಿನಲ್ಲಿ ನಾವು ಈ ಸಂಘಟನೆನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಎಲ್ಲರೂ ಸೇರಿ ಇವತ್ತೊಂದು ಈ ಒಂದು ಒಕ್ಕೂಟನ ಉದಯ ಮಾಡಿದ್ವಿ. ಆ ರೀತಿಯಲ್ಲಿ ನಾವು ಇಡೀ ರಾಜ್ಯದಲ್ಲಿ ಒಂದು ಕೆಲಸ ಮಾಡ್ತಾ ಜನರ ಒಂದು ದೃಷ್ಟಿ ಏನಿದೆ ನಮ್ಮ ಒಂದು ಸಂಘಟನೆ ಕಡೆ ಸಂಘಟನೆಯಿಂದ ನಾವು ನಮ್ಮಿಂದ ಏನಾಗುತ್ತೆ ಆ ಕೆಲಸಗಳನ್ನ ನಾವು ಮಾಡಿಕೊಡ್ತೀವಿ. ಬೇರೆ ಬೇರೆ ರೀತಿಯಲ್ಲ, ಬೇರೆ ರೀತಿ ಅಂದರೆ ಈಗ ಪ್ರತಿಯೊಂದು ಏನೇನು ನಡೀತದೆ ಅಂತ ನಿಮಗೆ ಗೊತ್ತಿದೆ. ನಾವು ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ನಮ್ಮ ನಾಡಿಗಾಗಿ ಪ್ರಾಮಾಣಿಕವಾಗಿ ನಮ್ಮಿಂದ ಶಕ್ತಿ ಮೀರಿ ನಾವು ಈ ಕೆಲಸಗಳನ್ನ ಮಾಡ್ತಾ ನಮ್ಮ ನಾಡಿಗಾಗಿ ನಾವು ಸೇವೆ ಸಲ್ಲಿಸ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಸರ್, ಇಷ್ಟೊತ್ತು ಒಳ್ಳೆಯ ನುಡಿಗಳನ್ನು ಆಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ಯಾರಾದ್ರು ಮಾತಾಡ್ತಾರೆ ಮೇಡಮ್? ಮಹಿಳೆಯರು.
ಹೆಣ್ಮಕ್ಳು ಯಾರಾದ್ರು ಒಬ್ರು ಮಾತಾಡಿ. ಮೇಡಮ್,
ಮಾತಾಡಿ ಬಿಡಿ, ಮಾತಾಡ್ತಾರೆ.
ಇಲ್ಲ, ಪರವಾಗಿಲ್ಲ, ಕಟ್ ಮಾಡ್ತೀನಿ.
ನೀವು ಮಾತಾಡಿ.
ಇಲ್ಲ ಇಲ್ಲ, ಮಾತಾಡಿ.
ರೆಕಾರ್ಡ್ ಮಾಡಿ, ನಾನು ಕಟ್ ಮಾಡ್ತೀನಿ.
ಯಾರೊಬ್ರು ಮಾತಾಡಿ.
ಕಟ್ ಮಾಡ್ತೀನಿ.
ಡಿಸ್ಕಷನ್ ಬೇಡ.